ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಬೆಂಗಳೂರು ಜೆಪಿ ಪಾರ್ಕ್ನಲ್ಲಿ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ನಡೆಸಿದ ಬೆಂಗಳೂರು ನಡಿಗೆ ಕಾರ್ಯಕ್ರಮದಲ್ಲಿ ಇಂದು ಬೆಳಗ್ಗೆ ಹೈಡ್ರಾಮಾ ನಡೆಯಿತು. ಡಿ.ಕೆ. ಶಿವಕುಮಾರ್ ಅವರು ಇಂದು ಬೆಳಗ್ಗೆ ಆರ್ಆರ್ ನಗರ ಕ್ಷೇತ್ರ ವ್ಯಾಪ್ತಿಯ ಜೆಪಿ ಪಾರ್ಕ್ನಲ್ಲಿ ಜನರೊಂದಿಗೆ ಹೆಜ್ಜೆ ಹಾಕಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದರು. ಜನರಿಂದ ಸಲಹೆಗಳನ್ನು ಪಡೆದ ಬಳಿಕ ಅವರು ಸಂವಾದ ನಡೆಸಿದರು. ಈ ವೇಳೆ ಅಚ್ಚರಿಯ ಘಟನೆಯೊಂದು ಸಂಭವಿಸಿತು. ಆರ್ಆರ್ ನಗರ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಆರ್ಎಸ್ಎಸ್ ಗಣವೇಶದಲ್ಲಿ ಪಾರ್ಕ್ಗೆ ಆಗಮಿಸಿ ತಮಗೆ ಆಹ್ವಾನ ನೀಡದೇ ಪಕ್ಷದ ಕಾರ್ಯಕ್ರಮ ನಡೆಸಲಾಗಿದೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಪ್ರತಿಕ್ರಿಯೆ ನೀಡದೆ ತಮ್ಮ ನಡಿಗೆಯನ್ನ ಮುಂದುವರೆಸಿದರು. ಇಬ್ಬರ ನಡುವೆ ಮಾತಿನ ವಿನಿಮಯವೇ ಆಗದಿದ್ದರೂ ಘಟನೆಯು ಸ್ಥಳದಲ್ಲಿದ್ದವರಿಗೆ ಕುತೂಹಲ ಮೂಡಿಸಿತು. ತಾಜಾ ಹಾಗೂ ನಿಖರ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಆಪ್ಕಿ ಆವಾಜ್ ಸುದ್ದಿವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.
ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮ ಅಲ್ಲ ಇದು. ಇದೆಂಗೆ ಏ ಇರ್ರಿ, ಇದೆಂಗೆ ಸಾರ್ವಜನಿಕರ ಕಾರ್ಯಕ್ರಮ ಆಗತ್ತೆ? ಒಂದು ಅವಮಾನ ಮಾಡಿ ನನ್ನ ಟೋಪಿನ ಕಿತ್ಕೊಂಡು
ಬಂತಾಯ್ತಾ ಸರ್? ಸರ್, ತೊಗೊಳ್ಳಿ ಸರ್, ತೊಗೊಳ್ಳಿ ಸರ್, ಹಾಕೊಳ್ಳಿ ಸರ್, ಹಾಕೊಳ್ಳಿ ಸರ್.
ಒಂದೇ ಒಂದು ಇನ್ವಿಟೇಷನ್ 10 ದಿವಸದಿಂದ ಕಮಿಷನರ್ಗೆಲ್ಲ ಕೇಳಿದ್ರೆ ತಾನೆ ಈ ತರ ಮಾಡೋದು. ಒಬ್ಬ MLA Congress function, public function ಅಂದ್ರೆ ಇದು ಕಾಂಗ್ರೆಸ್ ಫಂಕ್ಷನ್, ಪಬ್ಲಿಕ್ ಫಂಕ್ಷನ್. ಕಾಂಗ್ರೆಸ್ ಕಾರ್ಯಕ್ರಮ ಅಷ್ಟೇ. ಒಬ್ಬ MLA ನೋಡ್ರಿ ನಮ್ಮ.